ವೀಕ್ಷಕರೇ ನಮಸ್ಕಾರ. 2024ರ ಲೋಕಸಭಾ ಚುನಾವಣೆಯ ಒಂದು ರಿಸಲ್ಟನ್ನು ನಾವೆಲ್ಲ ನೋಡ್ತಾ ಇದ್ವಿ. ಸೊ ಆ ಸಂದರ್ಭದಲ್ಲಿ ಸಮೀಕ್ಷೆಗಳೆಲ್ಲವೂ ಕೂಡ ಈ ಬಾರಿ ಉಲ್ಟಾ ಪಲ್ಟಾ ಆಗಿರುವಂಥದ್ದು ಸ್ಪಷ್ಟವಾಗಿ ನೋಡಿದ್ವಿ. ಸಾಕಷ್ಟು ಬಾರಿ ಹೇಳ್ತಾ ಇದ್ವಿ ನಾವೇ, ಈ ಸಮೀಕ್ಷೆಗಳು ಸಾಕಷ್ಟು ಬಾರಿ ನಿಜ ಆಗಿದೆ, ನಿಜ ಆಗಿದೆ, ನಿಯರೆಸ್ಟ್ ಇರುತ್ತೆ, ಒಂದು 10-20 ಸೀಟ್ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ಆಲ್ಮೋಸ್ಟ್ ಸೇಮ್ ಇರುತ್ತೆ ಅಂತ. ಆದರೆ ಆ ಎಲ್ಲ ಸಮೀಕ್ಷೆಗಳನ್ನು ಕೂಡ ಹುಸಿ ಮಾಡಿದೆ ಈ ಬಾರಿಯ ಚುನಾವಣೆಯ ರಿಸಲ್ಟ್. ಹಾಗಾದರೆ ಇವತ್ತು ಒಂದು ವಿಚಾರದ ಬಗ್ಗೆ ಮುಖ್ಯವಾಗಿ ಪ್ರಸ್ತಾಪ ಮಾಡಬೇಕಾಗತ್ತೆ. Prashant Kishor ಕೂಡ ಈ ಚುನಾವಣೆಯ ಸಮೀಕ್ಷೆಯ ಒಂದು ಭವಿಷ್ಯವನ್ನು ಕೂಡ ನುಡಿದಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅವರೊಂದು ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಆ ಪ್ರತಿಜ್ಞೆ ಏನು ಹಾಗಾದರೆ, ಅವರ ಭವಿಷ್ಯ ಸುಳ್ಳಾಗಿದ್ದಕ್ಕೆ ಅವರು ತಮಗೆ ತಾವು ತೆಗೆದುಕೊಂಡಂಥ ಪನಿಷ್ಮೆಂಟ್ ಏನು, ಇದೆಲ್ಲದರ ಬಗ್ಗೆ ಇವತ್ತು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ, ಬನ್ನಿ. ವೀಕ್ಷಕರೇ, 2024ರ ಲೋಕಸಭಾ ಚುನಾವಣೆಯ ಭವಿಷ್ಯ ತಪ್ಪಾಗಿದೆ ಅನ್ನುವಂಥದ್ದು ಈಗ ಜಗಜ್ಜಾಹೀರಾಗಿರುವಂಥ ವಿಚಾರ. ಚುನಾವಣಾ ಪೂರ್ವ ಸಮೀಕ್ಷೆಗಳು ತಪ್ಪಾಗಿದ್ದಕ್ಕಾಗಿ ಕ್ಷಮೆಯಾಚಿಸ್ತೇನೆ ಅಂತ ಚುನಾವಣಾ ತಂತ್ರಗಾರ Prashant Kishor ಕ್ಷಮೆಯನ್ನು ಯಾಚಿಸಿದ್ದಾರೆ. ಲೋಕಸಭಾ ಚುನಾವಣೆ ಫಲಿತಾಂಶದ ಬಳಿಕ ಸಂದರ್ಶನವೊಂದರಲ್ಲಿ ಮಾತನಾಡಿರುವಂಥ Prashant Kishor ಅವರು, ನಾನು ಮತ್ತು ನನ್ನಂತಹ ಸಮೀಕ್ಷೆಗಾರರು ಚುನಾವಣೆಯ ಭವಿಷ್ಯವನ್ನು ತಪ್ಪಾಗಿ ನೋಡಿದ್ದೇವೆ, ಇದಕ್ಕಾಗಿ ನಾನು ವಿನಮ್ರವಾಗಿ ಕ್ಷಮೆಯನ್ನು ಕೇಳ್ತೇನೆ. ಇನ್ನು ಮುಂದೆ ದೇಶದಲ್ಲಿ ನಡೆಯುವಂಥ ಚುನಾವಣೆಗಳ ಅಂಕಿ ಅಂಶಗಳ ಭವಿಷ್ಯವನ್ನು ನುಡಿಯುವುದಿಲ್ಲ ಅಂತ ಅವರು ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಇದು ಈಗ ಸಾಕಷ್ಟು ಕುತೂಹಲವನ್ನು ಕೆರಳಿಸಿರುವಂಥ ವಿಚಾರ. ಯಾಕಂದರೆ ಈ ಸಮೀಕ್ಷೆಗಳು ನಿಜ ಆಗುವಂಥದ್ದು, ಸುಳ್ಳಾಗುವಂಥದ್ದು ಇದೆಲ್ಲವೂ ಕೂಡ ಕಾಮನ್ ಥಿಂಗ್. ಆದರೆ ಒಬ್ಬ ರಾಜಕೀಯವಾಗಿ ಈ ರೀತಿಯಾಗಿ ಸಮೀಕ್ಷೆಯನ್ನು ಮಾಡೋದಾಗಲಿ, ಇಂಥ ಒಂದು ಭವಿಷ್ಯವನ್ನು ನುಡಿಯುವಂತಹದ್ದಾಗಲಿ, ಸಮೀಕ್ಷಾಗಾರನಾಗಿ ಈ ರೀತಿಯಾಗಿ ಪ್ರತಿಜ್ಞೆಯನ್ನು ಮಾಡಿರುವಂಥದ್ದು ಈಗ ಎಲ್ಲರ ಗಮನವನ್ನು ಸೆಳೆದಿದೆ. ಲೋಕಸಭಾ ಚುನಾವಣೆಯ 5ನೇ ಹಂತದ ಮತದಾನ ಮುಗಿದ ಬಳಿಕ Prashant Kishor ಬಿಜೆಪಿಯ ಸುಮಾರು 300 ಅಥವಾ ಅದಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ಗಳಿಸುತ್ತದೆ ಮತ್ತು ಬಹುತೇಕ 2019ರಂತೆಯೇ ಸ್ಥಿತಿಗಳು ಪುನರಾವರ್ತನೆ ಆಗ್ತವೆ ಅಂತ ಭವಿಷ್ಯವನ್ನು ನುಡಿದಿದ್ರು. ಆದರೆ ಜೂನ್ 4ನೇ ತಾರೀಕಿನಂದು ಫಲಿತಾಂಶ ಪ್ರಕಟ ಆಗುತ್ತೆ. ಬಿಜೆಪಿ ಕೇವಲ 240 ಲೋಕಸಭಾ ಸ್ಥಾನಗಳನ್ನು ಗಳಿಸುವಲ್ಲಿ ಯಶಸ್ವಿಯಾಗುತ್ತೆ. ಇದು 2019ರ ಚುನಾವಣೆಯಲ್ಲಿ ಗೆದ್ದ ಸ್ಥಾನಗಳಿಗಿಂತ 20% ಕಡಿಮೆ ಆಗುತ್ತೆ. ಭಾರತದ ರಾಜಕೀಯ ಸ್ಥಿತಿಯ ಬಗ್ಗೆ ಭವಿಷ್ಯ ಹೇಳುವುದಕ್ಕೆ ಹೆಸರುವಾಸಿಯಾದ ಕಿಶೋರ್ ಈ ಬಾರಿ ತಮ್ಮ ಲೆಕ್ಕಾಚಾರ ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ.
ಅಷ್ಟೇ ಅಲ್ಲದೆ ನನ್ನಂಥ ಸಮೀಕ್ಷೆಗಾರನು ಈ ರೀತಿಯಾಗಿರುವಂಥ ಲೆಕ್ಕಾಚಾರವನ್ನು ಕೊಟ್ಟಿರುವಂಥದ್ದು ಸರಿಯಲ್ಲ, ನನ್ನ ಲೆಕ್ಕಾಚಾರವೇ ಇಲ್ಲಿ ತಪ್ಪಾಗಿದೆ ಅಂದರೆ ನಾವಿನ್ನೂ ಕೂಡ ಸರಿಯಾಗಿ ಸಮೀಕ್ಷೆ ಮಾಡಲಿಲ್ಲ ಅನ್ನುವಂಥ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮುಂಬರುವ ಚುನಾವಣೆಗಳಲ್ಲಿ ನಾನು ಯಾವುದೇ ರೀತಿಯಾಗಿ ಸಮೀಕ್ಷೆಗಳನ್ನು ಮಾಡುವುದೇ ಇಲ್ಲ ಅಥವಾ ಸಮೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಹೇಳಿಕೆಯನ್ನು ಕೂಡ ಕೊಡುವುದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಹೊರಬಿದ್ದಿದೆ. ಏನೇ ಆಗಿರ್ಬೋದು, what ever, ಸಾಕಷ್ಟು ಸಮೀಕ್ಷೆಗಳನ್ನು ನಾವು ಚುನಾವಣೆಯ ಹಂತದಲ್ಲಿ ನೋಡಿದ್ದೇವೆ. ಎಷ್ಟೋ ಬಾರಿ ನಿಜ ಆಗಿದೆ, ಎಷ್ಟೋ ಬಾರಿ ಸುಳ್ಳಾಗಿದೆ. ಆದರೆ ಇಲ್ಲಿ ಫೈನಲ್ ಆಗಿ ಮತದಾನ ಪ್ರಭುವಿನ ಏನು ನಿರ್ಣಯ ಇರುತ್ತಲ್ಲ, ಅದೇ ಅಂತಿಮ ಅನ್ನುವಂಥದ್ದು ಮತ್ತೊಮ್ಮೆ ಸಾಬೀತಾಗಿದೆ.